ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಅತಿ ಸುಲಭವಾಗಿ ನಿಮಗೆ ಒಂದು ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ತಪ್ಪದೇ ಪೂರ್ತಿಯಾಗಿ ನೋಡಿ ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ ಹಾಗೂ ಸೂಕ್ಷ್ಮವಾಗಿ ಗಮನಿಸಿ ನಾನೇನು ಮಾಡ್ತಿದ್ದೀನಿ ಹಾಗೆ ಕೂಡ ನೀವು ಮಾಡಬೇಕಾಗ್ತದೆ. ಹಾಗೆ ಈ ಒಂದು ವಿಡಿಯೋವನ್ನು ನೀವು ಮಾಡಬೇಕಾದ್ರೆ ಹಾಗೂ ಈ ಒಂದು ವಶೀಕರಣವನ್ನು ನೀವು ಮಾಡಬೇಕಾದ್ರೆ ತುಂಬ ಶ್ರದ್ಧೆ ಹಾಗೂ ಭಕ್ತಿಯಿಂದ ಮಾಡಬೇಕಾಗ್ತದೆ. ವೀಕ್ಷಕರೇ, ನಿಮ್ಮ ಪಕ್ಕದಲ್ಲಾಗಲಿ, ಅಕ್ಕಪಕ್ಕದ ಮನೆಯವ್ರು ಕೂಡ ಆಗಲಿ, ಹಾಗೂ ನಿಮ್ಮ ಸ್ನೇಹಿತರಾಗಲಿ, ನಿಮ್ಮ ಮನೆಯವ್ರ ಹತ್ರ ಆಗಲಿ, ಯಾವುದೇ ರೀತಿಯಾಗಿ ನೀವು ಹೇಳುವ ಹಾಗೇ ಇಲ್ಲ. ಒಂದು ವೇಳೆ ನೀವು ಹೇಳಿದ್ದೆ ಆದರೆ ಇದು ನಿಮಗೆ ಫಲ ನೀಡುವುದಿಲ್ಲ ವೀಕ್ಷಕರೇ, ನೆನಪಿಲ್ಲಿ ಫಲ ನೀಡುವುದಿಲ್ಲ. ಹಾಗೂ ಈ ಒಂದು ವಶೀಕರಣವನ್ನು ನೀವು ಯಾವುದೇ ಕಾರಣಕ್ಕೂ ನೀವು ಕೆಟ್ಟದಕ್ಕೆ ಮಾತ್ರ ಉಪಯೋಗಿಸೋಕೆ ಹೋಗಬಾರ್ದು. ಒಂದು ವೇಳೆ ನೀವು ಕೆಟ್ಟದಕ್ಕೆ ಉಪಯೋಗಿಸೋಕ್ಕೆ ಹೋದದ್ದೇ ಆದರೆ ಇದು ನಿಮಗೆ ಕೆಲಸ ಮಾಡಲ್ಲ, ಖಂಡಿತವಾಗಲೂ ವಿಫಲವಾಗೋದಂತೂ ಗ್ಯಾರಂಟಿ. ಹಾಗಾಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಇರ್ತಾರಲ್ಲ, ನೀವು ತುಂಬ ಕಣ್ಣೀರಲ್ಲಿ ಕೈ ತೊಳೆದಿರ್ತೀರಲ್ಲ, ಅಂಥವ್ರಿಗೆ ಮಾತ್ರ ಇದು. ಯಾಕಂದರೆ ತುಂಬ ಜನ ನೊಂದು ಬೇಸತ್ತು ಹೋಗಿರ್ತಾರಲ್ಲ, ಅಂದರೆ ತನ್ನ ಪ್ರೀತಿ ತಂಗೆ ಸಿಗದೇ ಇದ್ದಾಗ ತುಂಬ ನೋವು ದುಃಖ, ಕೆಲವರು ಸೂಸೈಡ್ ಮಾಡ್ಕೊಳ್ಳೋದು, ಕೈ ಕೊಯ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾರೆ. ಅಂಥವರಿಗೆ ಈ ಒಂದು ದಾರಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅತಿ ಸುಲಭವಾಗಿ ಈ ಒಂದು ತಂತ್ರವನ್ನು ಮಾಡಿ ಹಾಗೂ ನೀವು ನಿಮ್ಮ ಶ್ರದ್ಧೆ ಭಕ್ತಿನ, ನೀವು ಎಷ್ಟು ಶ್ರದ್ಧೆ ಭಕ್ತಿನ ನೀವು ಮಾಡ್ತೀರೋ ನಿಮ್ಮ ಪ್ರೀತಿನ ಅಷ್ಟೇ ಶ್ರದ್ಧೆ ಭಕ್ತಿನ ನೀವು ಹಿಂಪಡೆಯೋಕ್ಕೆ ಸಾಧ್ಯ ಆಗ್ತದೆ. ಹಾಗಾದರೆ ಹೇಗೆ ಈ ಒಂದು ತಂತ್ರವನ್ನು ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ವಶೀಕರಣವನ್ನು ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾಗುವಂತಹ ವಸ್ತುಗಳು ಯಾವುದೇ ಅಂದರೆ, ನಾನು ನಿಮಗೆ ಮೊದಲನೇದಾಗಿ ಎರಡು ಒಂದು ಲಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಹಾಗೂ ಎರಡು ತಗಡಿನ ಪೀಸ್ ಬೇಕಾಗ್ತದೆ, ಹಾಗೂ ಎರಡು ಪಿನ್ನು. ಪಿನ್ ಆದರೂ ನಡೀತದೆ, ಇಲ್ಲಾಂದರೆ ಮೊಳೆ ಆದರೂ ನಡೀತದೆ, ಯಾವುದಾದ್ರೂ ಓಕೆ ನಡೀತದೆ. ಆಮೇಲೆ ಕೆಂಪು ಕುಂಕುಮ ಬೇಕಾಗ್ತದೆ ವೀಕ್ಷಕರೇ. ಅತಿ ಸುಲಭವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಪಿನ್ನ ಪಿನ್ನದ ಸಹಾಯದಿಂದಲೇ ಪಡ್ಕೊಳ್ಬೇಕಾಗ್ತದೆ. ಅಂದರೆ ಮೊಳೆ ಆದರೆ ಮೊಳೆ, ಅಂದರೆ ನೀವು ಯಾರನ್ನ ಇಷ್ಟಪಟ್ಟಿರ್ತಾರಲ್ಲ, ಸ್ತ್ರೀ ಆಗಿದ್ದರೆ ಸ್ತ್ರೀ ಹೆಸರು ಇಲ್ಲಿ ಬರಬೇಕು. ನಾನು ಸುಮ್ಮನೆ ಒಂದು ಸ್ತ್ರೀ ಹೆಸರು ತಗೋತೀನಿ, ವನಜ ಅಂತ ತಗೋತೀನಿ.
ಇಲ್ಲಿ ಒಂದು ಪುರುಷನ ಹೆಸರು ತಗೊಳ್ತೀನಿ, ಸುಮ್ಮನೆ ಒಂದು ಹೆಸರು ತಗೋತೀನಿ, ಮನೋಜ ಅಂತ ತಗೋತೀನಿ. ಈ ರೀತಿಯಾಗಿ ನೀವು ತಗೊಂಡ ನಂತರ ನೀವು ಏನು ಮಾಡಬೇಕಾಗ್ತದೆ, ಈ ಲಿಂಬೆ ಹಣ್ಣಿನ ಮೇಲೆ ಮೊದಲನೇದಾಗಿ ಈ ಒಂದು ಮಂತ್ರ ಹೇಳಿ ನೀವು ಕುಂಕುಮವನ್ನು ಹಾಕಬೇಕಾಗ್ತದೆ. ಅದು ಯಾವ ಮಂತ್ರ ಮೂರು ಸಲ ಹೇಳಬೇಕಾಗ್ತದೆ, ಮೂರು ಸಲ ನೀವು ಕುಂಕುಮವನ್ನು ಹಾಕಬೇಕಾಗ್ತದೆ, ಅಂದರೆ ಪ್ರೋಕ್ಷಣೆ ಮಾಡಬೇಕಾಗ್ತದೆ. ಅದು ಯಾವ ಥರ ಅಂದರೆ ಮಂತ್ರ ಹೇಳಿ ಈ ರೀತಿಯಾಗಿ ಪ್ರೋಕ್ಷಣೆ ಮಾಡಬೇಕು. ಓಂ ಓಂ ಝೂಮ್ ವಶಂ ಮಮ ವಶಂ ಸ್ತ್ರೀ. ನೀವು ಸ್ತ್ರೀನ ವಶ ಮಾಡಿದರೆ ಸ್ತ್ರೀ ಅಂತ ನೀವು ಹಾಕೋಬೇಕಾಗ್ತದೆ. ಪುರುಷನ ವಶ ಮಾಡ್ಕೊಳ್ಬೇಕಂದ್ರೆ ವಶಂ ಪುರುಷ ಅಂತ ನೀವು ಮೆನ್ಷನ್ ಮಾಡಬೇಕಾಗ್ತದೆ ವೀಕ್ಷಕರೇ. ಅದು ಇನ್ನೊಂದು ಸಲ ಹೇಳ್ತೀನಿ, ಓಂ ಓಂ ಝೂಮ್ ವಶಂ ಮಮಂ ವಶಂ ಸ್ತ್ರೀ ಅಂತ ಈ ರೀತಿಯಾಗಿ ನೀವು ಕುಂಕುಮವನ್ನು ಹಾಕಬೇಕಾಗ್ತದೆ. ಈ ರೀತಿ ಹಾಕೊಂಡಿದ ನಂತರ ನೀವು ಏನು ಮಾಡಬೇಕಂದ್ರೆ ಈ ಒಂದು ತಗಡನ್ನು ನೀವು ಈ ಪಿನ್ನದ ಒಳಗಡೆ ನೀವು ಚುಚ್ಚಿ ಈ ರೀತಿ ಇಟ್ಕೋಬೇಕಾಗ್ತದೆ. ಈ ರೀತಿ ನೀವು ಇಟ್ಕೊಳ್ಬೇಕಾಗ್ತದೆ. ಈ ರೀತಿ ಇಟ್ಕೊಂಡ ನಂತರ ನೀವು ಏನು ಮಾಡಬೇಕು, ಈ ಮಂತ್ರವನ್ನು ನೀವು ಎಷ್ಟು ಸಲ ಪಠಣ ಮಾಡಬೇಕಂದ್ರೆ ಇನ್ನೂರ ಒಂದು ಸಲ ನೀವು ಪಠಣ ಮಾಡಬೇಕಾಗ್ತದೆ. ಈ ಮಂತ್ರವನ್ನು ನೀವು ಹಿಡ್ಕೊಂಡು ಈ ರೀತಿ ನಾನು ಈ ರೀತಿ ಮಾಡ್ಕೊಂಡ್ರಲ್ಲ, ಈ ರೀತಿ ಮಾಡ್ಕೊಂಡು ನೀವೇನು ಮಾಡಬೇಕಾಗ್ತದೆ, ಈ ರೀತಿ ಹಾಕಿಡಬೇಕು. ಇಲ್ಲಿ ನೋಡಿ, ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡ ನಂತರ ಈ ಮಂತ್ರವನ್ನು ಇನ್ನೂರ ಒಂದು ಸಲ ಪಠನೆ ಮಾಡಬೇಕು. ಓಂ ಓಂ ಝೂಮ್ ವಶಂ ಮಮಂ ವಶಂ ಸ್ತ್ರೀ ಅಂದರೆ ಸ್ತ್ರೀ ಆಗಿದ್ದರೆ ಸ್ತ್ರೀ, ಪುರುಷ ಆಗಿದ್ದರೆ ಪುರುಷ. ಪುರುಷನ ವಶ ಮಾಡ್ಕೊಳ್ಳೋದಾದ್ರೆ ಪುರುಷ ಅಂತ ಹೆಸರಿಡಬೇಕು, ಸ್ತ್ರೀ ವಶ ಮಾಡ್ಕೊಳ್ಳೋದು ಸ್ತ್ರೀ ಅಂತ ಹೆಸರಿಡಬೇಕು. ಓಂ ಓಂ ಝೂಮ್ ವಶಂ ಮಮಂ ವಶಂ ಸ್ತ್ರೀ, ಓಂ ಓಂ ವಶಂ ಮಮಂ ವಶಂ ಸ್ತ್ರೀ ಅಂತ ಅಂದರೆ ನೀವು ಯಾವ ಸ್ತ್ರೀನ ವಶ ಮಾಡ್ಕೊಳ್ಬೇಕು ಅವ್ರ ಹೆಸರು ಹೇಳಿದ್ರು ಕೂಡ ನಡೀತದೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿದ ನಂತರ ನೀವು ಏನು ಮಾಡಬೇಕಾಗ್ತದೆ, ಇದೇ ರೀತಿಯಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಕಟ್ಟಿ ಒಂದು ಯಾರೂ ಇಲ್ಲದ ಜಾಗದಲ್ಲಿ ಇದನ್ನು ಇಟ್ಟು ಬರಬೇಕು. ಅಲ್ಲಿ ಯಾವುದೇ ಒಂದು ಶ್ವಾನ ಆಗಲಿ, ಯಾವುದೋ ಒಂದು ಮನುಷ್ಯನಾಗಲಿ ಮನುಷ್ಯನಾಗಲಿ ಅಂದರೆ ಯೂರಿನ್ ಮಾಡುವಂಥ ಜಾಗದಲ್ಲಿ ನೀವು ಮಾತ್ರ ಹಾಕಿಡಬಾರ್ದು ವೀಕ್ಷಕರೇ. ನೆನಪಿರಲಿ, ಯೂರಿನ್ ಮಾಡೋ ಜಾಗದಲ್ಲಿ ನೀವು ಹಾಕಬಾರ್ದು. ನೀವು ನೆನಪಿರಲಿ, ಮೂತ್ರ ಮಾ ಮೂತ್ರ ಮಾಡುವಂಥ ಜಾಗದಲ್ಲಿ ನೀವು ಹಾಕಬಾರ್ದು. ಅದು ಬಿಟ್ಟು ಯಾವುದೇ ಜಾಗದಲ್ಲಿ ಹಾಕಿದ್ರೂ ಪರವಾಗಿಲ್ಲ. ಇದನ್ನು ಕಟ್ಟು ಅಲ್ಲ ಇಟ್ಟು ಬರಬೇಕು. ಇದು ಮಾಡಿದ ನೀವು ನಾಲ್ಕು ದಿನಗಳ ಒಳಗೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ನಿಮ್ಮ ಹತ್ರ ಬರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇನೆ ಅಂತ ನಿಮ್ಮ ಸ್ನೇಹಿತರಾಗಿ, ನಿಮ್ಮ ಮನೆಯವರ ಹತ್ರ ಆಗಿ ನೀವು ಹೇಳ್ಕೊಡ್ದು, ಸರಿನಾ? ಹೇಳದೆ ಆದರೆ ಅವರು ನಿಮ್ಮನ್ನ ಪುನಃ ಬಿಟ್ಟು ಹೋಗುವುದಂತೂ ಗ್ಯಾರಂಟಿ. ಹಾಗಾಗಿ ಯಾರ ಹತ್ರ ಕೂಡ ಹೇಳಬಾರ್ದು. ನಿಮ್ಮ ಇಂದಿನಂತೆ ನಿಮ್ಮ ಕೆಲಸ ಏನಿರುತ್ತೆ ನೀವು ಮಾಡ್ಕೊಳ್ಬೋದು. ಒಂದು ವೇಳೆ ಈ ಒಂದು ತಂತ್ರವನ್ನು ನಿಮ್ಮ ಹತ್ರ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿದೆ. ನಿಮಗೆ ಯಾವುದೇ ಒಂದು ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೂ ಕೂಡ ಆ ಎಲ್ಲ ಸಮಸ್ಯೆಗಳಿಗೂ ನಾವು ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ. ನೀವು ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು. ನಿಮಗೆ ಶಾಶ್ವತ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ.